Two G ಸ್ಪೆಕ್ಟ್ರಮ್ನಿಂದ ಕಾಮನ್ವೆಲ್ತ್ ಗೇಮ್, ಕೋಲ್ಗೇಟ್ವರೆಗೆ ಯುಪಿಎ ಹಗರಣಗಳಿಗಾಗಿ ಯಾರಿಗೂ ಶಿಕ್ಷೆಯೇ ಆಗದೇ ಇರೋದು ಯಾಕೆ? ಭಾರತೀಯ ಇತಿಹಾಸದಲ್ಲಿ ನಡೆದ ಅತಿದೊಡ್ಡ ಹಗರಣಗಳು ನಿಜವಾಗಿಯೂ ಸಾಬೀತಾಗಲಿಲ್ಲ ಅನ್ನೋದರ ಅರ್ಥ ಏನು? ಹಾಗಾದ್ರೆ ಇವು ನಿಜವಾದ ಹಗರಣಗಳೇ ಅಥವಾ ಬುದ್ಧಿವಂತಿಕೆಯಿಂದ ಹೆಣೆಯಲಾಗಿದ್ದ ಸುಳ್ಳು ನಿರೂಪಣೆಗಳ? ಆರೋಪಿಗಳು ಪಕ್ಷ ಬದಲಿಸಿದಾಗ ಹಗರಣಗಳು ಯಾಕೆ ಕಣ್ಮರೆಯಾದವು? ರಾಜಕೀಯ ಮತ್ತು ಕಾನೂನು ವಾಸ್ತವದ ನಡುವಿನ ಅಂತರವನ್ನ ಇದು ಹೇಗೆ ಬಯಲು ಮಾಡ್ತಿದೆ? ಹನ್ನೆರಡು ಲಕ್ಷ ಕೋಟಿ ಮೌಲ್ಯದ್ದು ಎನ್ನಲಾದ ಹಗರಣಗಳು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾದ್ವು, ಸರ್ಕಾರವನ್ನೇ ಉರುಳಿಸಿದ್ವು. ಆದರೆ ಒಂದು ದಶಕದ ನಂತರ ಆ ಪೈಕಿ ಹೆಚ್ಚಿನ ಪ್ರಕರಣಗಳು ಖುಲಾಸೆ, ದುರ್ಬಲ ಆರೋಪಗಳಲ್ಲಿ ಕೊನೆಗೊಂಡಿವೆ. ಟೂ ಜಿ ಹಗರಣ ದೇಶದಲ್ಲಿ ಎಂತಹ ಕೋಲಾಹಲವನ್ನ ಎಬ್ಬಿಸಿತ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆದರೆ ಸುಮಾರು ಹದಿನೈದು ವರ್ಷಗಳ ನಂತರ ಇದರಲ್ಲಿ ಒಬ್ಬರೇ ಒಬ್ಬರಿಗೂ ಶಿಕ್ಷೆ ಆಗ್ಲಿಲ್ಲ. ಕಾಮನ್ವೆಲ್ತ್ ಗೇಮ್ ಹಗರಣದ್ದು ಇದೇ ಕಥೆ. ಕಲ್ಲಿದ್ದಲು ಹಗರಣವೂ ಯುಪಿಎ ಸರ್ಕಾರಕ್ಕೆ ಮಸಿಯಂತೆ ಅಂಟಿತ್ತು. ಹಾಗಾದ್ರೆ ಏನಾಯ್ತು? ಇವು ನಿಜವಾದ ಹಗರಣಗಳ ಅಥವಾ ಕೇವಲ ರಾಜಕೀಯ ಬಾಂಬ್ಗಳಾಗಿದ್ವಾ? ಹಗರಣಗಳ ತಾಯಿ ಅಂತ ಕರೆಯಲಾಗಿರುವ ಟೂ ಜಿ ಸ್ಪೆಕ್ಟ್ರಮ್ ಪ್ರಕರಣ ಭಾರೀ ಸದ್ದು ಮಾಡಿತ್ತು. ದೂರಸಂಪರ್ಕ ಸಚಿವ ಎ ರಾಜಾ ಮಾರುಕಟ್ಟೆ ಮೌಲ್ಯವನ್ನ ಕಡೆಗಣಿಸಿ ಎರಡ್ ಸಾವಿರದ ಒಂದರ ದರದಲ್ಲಿ ಸ್ಪೆಕ್ಟ್ರಮ್ ಪರವಾನಗಿಗಳನ್ನ ಹಂಚಿಕೆ ಮಾಡಿದ್ದ ಆರೋಪ ಎದುರಿಸಿದ್ರು. ಒಂದು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ ರೂಪಾಯಿಗಳ ಸಂಭಾವ್ಯ ನಷ್ಟವನ್ನ ವಿನೋದ್ ರಾಯ್ ನೇತೃತ್ವದ ಸಿಎಜಿ ಅಂದ್ರೆ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಅಂದಾಜು ಮಾಡಿತ್ತು. ಆಗ ವಿರೋಧ ಪಕ್ಷದಲ್ಲಿದ್ದ ಬಿಜೆಪಿ ಅದನ್ನ ಮಹಾಲೂಟಿ, ಭಾರೀ ದೊಡ್ಡ ಹಗರಣ ಅಂತ ಕರೆದು ಹಗಲು ದರೋಡೆ ಅಂತ ಹೇಳಲಾಯಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ ನೂರ ಇಪ್ಪತ್ತೆರಡು ಟೆಲಿಕಾಂ ಪರವಾನಗಿಗಳನ್ನ ರದ್ದುಗೊಳಿಸಿತು. ರಾಜಾ ಅವರನ್ನ ಬಂಧಿಸಲಾಯಿತು. ಕನಿಮೋಳಿ ಎರಡನೇ ಆರೋಪಿಯಾಗಿದ್ರು. ಆದರೆ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಕರಣ ತಿರುವು ಪಡೆಯಿತು. ವಿಶೇಷ ಸಿಬಿಐ ನ್ಯಾಯಾಲಯ ಎಲ್ಲ ಹದಿನೆಂಟು ಆರೋಪಿಗಳನ್ನ ಖುಲಾಸೆಗೊಳಿಸಿತು. ಕ್ರಿಮಿನಲ್ ಉದ್ದೇಶ ಅಥವಾ ಕ್ವಿಡ್ ಪ್ರೋ ಕ್ವೋ ಅಂದ್ರೆ ಪರಸ್ಪರ ಕೊಡುಕೊಳ್ಳುವಿಕೆಯ ಯಾವುದೇ ಪುರಾವೆಗಳನ್ನ ಪ್ರಾಸಿಕ್ಯೂಷನ್ ಹೊಂದಿಲ್ಲ ಅನ್ನೋದು ಕಾರಣ ಆಗಿತ್ತು. ದಾಖಲೆಗಳನ್ನ ಓದದೇ ಇರೋದು ಮತ್ತು ತಪ್ಪಾಗಿ ಓದೋದ್ರ ಆಧಾರದ ಮೇಲೆ ಚಾರ್ಜ್ ಶೀಟ್ ಅನ್ನ ಚೆನ್ನಾಗಿ ಹೆಣೆಯಲಾಗಿದೆ ಅಂತ ನ್ಯಾಯಾಧೀಶರು ಅಭಿಪ್ರಾಯಪಟ್ಟಿದ್ರು. ಒಂದು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ ರೂಪಾಯಿ ಟೂ ಜಿ ಹಗರಣ ಅಂತ ಹೇಳಲಾದ ಪ್ರಕರಣದಲ್ಲಿ ಆಗಿದೆ ಎನ್ನಲಾದ ನಷ್ಟ, ಆದ್ರೆ ಇದು ನಿಜವಾದ ಲೆಕ್ಕಾಚಾರ ಅಲ್ಲ, ಇದು ಬರೀ ಕಾಲ್ಪನಿಕ ನಷ್ಟ. ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಹಗರಣ ಎನ್ನಲಾಗಿದ್ದು ನಿಜವಾಗಿಯೂ ನಡೆದೇ ಇರ್ಲಿಲ್ವಾ? ಹಾಗಾದ್ರೆ ಅದು ಏನಾಗಿತ್ತು? ರಾಜಕೀಯ ಅಸ್ತ್ರವಾಗಿತ್ತ? ಇನ್ನು ಸಿಡಬ್ಲ್ಯೂಜಿ ಹಗರಣದ ವಿಚಾರ. ಭಾರತ ದೆಹಲಿಯಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟ ಆಯೋಜಿಸಿತ್ತು. ರಾಷ್ಟ್ರೀಯ ಹೆಮ್ಮೆಯ ಬದಲು ಭ್ರಷ್ಟಾಚಾರ, ಕಳಪೆ ಮೂಲಸೌಕರ್ಯ ಇತ್ಯಾದಿಗಳು ದೊಡ್ಡ ಸುದ್ದಿಯಾದವು. ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ದುರುಪಯೋಗದ ಆರೋಪ ಬಂತು. ಮತ್ತೊಮ್ಮೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮುಗಿಬಿದ್ದಿತ್ತು. ಸಿಡಬ್ಲ್ಯೂಜಿ ಸಂಘಟನಾ ಸಮಿತಿಯ ಮುಖ್ಯಸ್ಥ ಸುರೇಶ್ ಕಲ್ಮಾಡಿ ಅವರನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಹತ್ತು ತಿಂಗಳು ಜೈಲಿನಲ್ಲಿ ಇರಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತಿಮವಾಗಿ ಅವರ ವಿರುದ್ಧ ಆರೋಪ ಸಾಬೀತಾಯಿತು. ಆದರೆ ಅದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗಾಗಿ ಆಗಿರಲಿಲ್ಲ. ಬದಲಾಗಿ ಸ್ವಿಸ್ ಟೈಮಿಂಗ್ ಉಪಕರಣಗಳಿಗಾಗಿ ನೂರ ನಲವತ್ತೊಂದು ಕೋಟಿ ರೂಪಾಯಿಗಳ ಒಪ್ಪಂದವನ್ನ ಹೆಚ್ಚಿನ ಬೆಲೆಗೆ ನೀಡಿದ ಆರೋಪದಲ್ಲಿ ಅವರು ತಪ್ಪಿತಸ್ಥರು ಅಂತ ಸಾಬೀತಾಯಿತು. ಸುರೇಶ್ ಕಲ್ಮಾಡಿ ವಿರುದ್ಧದ ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ಇಡಿಯ ಕ್ಲೋಸರ್ ರಿಪೋರ್ಟ್ ಅನ್ನ ಸೋಮವಾರ ದೆಹಲಿ ನ್ಯಾಯಾಲಯ ಅಂಗೀಕರಿಸಿದೆ. ಪ್ರಾಸಿಕ್ಯೂಷನ್ ಸೆಕ್ಷನ್ ಮೂರರ ಅಡಿಯಲ್ಲಿ ಪಿಎಂಎಲ್ಎಯ ಹಣ ವರ್ಗಾವಣೆಯನ್ನ ಸಾಬೀತುಪಡಿಸೋಕೆ ವಿಫಲವಾಗಿದೆ ಅಂತ ವಿಶೇಷ ನ್ಯಾಯಾಧೀಶ ಸಂಜೀವ್ ಅಗರ್ವಾಲ್ ತಮ್ಮ ಆದೇಶದಲ್ಲಿ ತಿಳಿಸಿದ್ದಾರೆ. ಪಿಎಂಎಲ್ಎಯ ಸೆಕ್ಷನ್ ಮೂರರ ಅಡಿಯಲ್ಲಿ ಯಾವುದೇ ಅಪರಾಧ ಹೊರಿಸಲಾಗಿಲ್ಲ ಅಥವಾ ಮಾಡಿಲ್ಲ. ಪರಿಣಾಮವಾಗಿ ಇಡಿ ಸಲ್ಲಿಸಿದ ಕ್ಲೋಸರ್ ರಿಪೋರ್ಟ್ ಅನ್ನ ಅಂಗೀಕರಿಸಲಾಗಿದೆ. ಹಾಗಾದ್ರೆ ಸಿಡಬ್ಲ್ಯೂಜಿ ಅಕ್ರಮ ಆಗ ಹೇಳಿದ್ದಷ್ಟು ದೊಡ್ಡ ಹಗರಣನ?
ಸತ್ಯ ಏನು ಅಂತಂದ್ರೆ ಹಗರಣ ವಂಚನೆ ಆಗಿರ್ಲಿಲ್ಲ, ಆದ್ರೆ ಅದನ್ನ ಮಿತಿಮೀರಿ ಉತ್ಪ್ರೇಕ್ಷೆ ಮಾಡಲಾಗಿತ್ತು. ಟೂ ಜಿ ಹಗರಣದಂತೇನೆ ಸಂಖ್ಯೆಗಳನ್ನೇ ಶಸ್ತ್ರವಾಗಿ ಬಳಸಲಾಯಿತು. ಭ್ರಷ್ಟಾಚಾರದ ಕಾನೂನುಬದ್ಧ ಪ್ರಕರಣ ರಾಜಕೀಯ ಆಟಕ್ಕೆ ಬಳಕೆಯಾಯಿತು. ಸಾರ್ವಜನಿಕ ಹಣ ಲೂಟಿ ಆಗಿತ್ತು ಅನ್ನೋದು ಬಹುಶಃ ನಿಜ, ಆದ್ರೆ ಅದು ಬಿಜೆಪಿ ಕೋಲಾಹಲ ಎಬ್ಬಿಸಿದಷ್ಟು ದೊಡ್ಡ ಹಗರಣ ಆಗಿತ್ತಾ? ಆಗಿರ್ಲಿಲ್ಲ ಅಂತ ಈಗ ಹತ್ತು ವರ್ಷಗಳ ಬಳಿಕ ಹೇಳಲಾಗ್ತಿದೆ. ಇನ್ನು ಯುಪಿಎ ಸರ್ಕಾರವನ್ನ ಪತನಕ್ಕೆ ತಳ್ಳಿದ್ದ ಕಲ್ಲಿದ್ದಲು ಹಗರಣ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಒಂಬತ್ತರ ಅವಧಿಯಲ್ಲಿ ಯುಪಿಎ ಸರ್ಕಾರ ಹರಾಜಿಲ್ಲದೆ ಕಲ್ಲಿದ್ದಲು ಬ್ಲಾಕ್ಗಳನ್ನ ಹಂಚಿಕೆ ಮಾಡಿತ್ತು ಅನ್ನೋದು ಆರೋಪ. ಇದು ಒಂದು ಪಾಯಿಂಟ್ ಎಂಟು ಆರು ಲಕ್ಷ ಕೋಟಿ ರೂಪಾಯಿಗಳ ಸಂಭಾವ್ಯ ನಷ್ಟಕ್ಕೆ ಕಾರಣವಾಯಿತು ಅಂತ ಸಿಎಜಿ ಹೇಳಿದೆ. ಅದು ಮತ್ತೊಂದು ಕಾಲ್ಪನಿಕ ಸಂಖ್ಯೆ, ಮತ್ತೊಂದು ಸಾರ್ವಜನಿಕ ಉನ್ಮಾದವಾಗಿತ್ತು. ಮತ್ತೊಮ್ಮೆ ಸಚಿವರು ರಾಜೀನಾಮೆ ನೀಡಿದ್ರು. ಮಹಾದ್ರೋಹ ನಡೆದಿದೆ ಅಂತ ಮಾಧ್ಯಮಗಳಲ್ಲಿ ಭಾರೀ ಸುದ್ದಿ ಆಯಿತು. ಯುಪಿಎ ಸರ್ಕಾರದ ಇಮೇಜ್ ಛಿದ್ರವಾಯಿತು. ಮತದಾರರು ಈ ನಿರೂಪಣೆಯನ್ನ ನಂಬಿದ್ರು. ಕಾಂಗ್ರೆಸ್ ಕಡು ಭ್ರಷ್ಟ ಪಕ್ಷ ಅನ್ನೋ ಹಣೆಪಟ್ಟಿ ಹೊರಬೇಕಾಯ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಬ್ಬರದ ಪ್ರಚಾರ ಪ್ರಾರಂಭಿಸಿದ್ರು. ಕಾಂಗ್ರೆಸ್ ಭಾರತದ ಹನ್ನೆರಡು ಲಕ್ಷ ಕೋಟಿ ರೂಪಾಯಿಗಳನ್ನ ಹಗರಣಗಳಲ್ಲಿ ಲೂಟಿ ಮಾಡಿದೆ ಅಂತ ಮೋದಿ ಅಬ್ಬರಿಸಿದ್ರು. ಅವರು two G, C W G, Coalgate, Adarsh housing society, Saradha chit fund, Agusta Westland ಹಗರಣಗಳನ್ನ ಉಲ್ಲೇಖಿಸಿದ್ರು. ನಾ ಖಾವುಂಗ ನಾ ಖಾನೆ ದೂಂಗ ಅಂದ್ರು. ಬಿಜೆಪಿ ಭ್ರಷ್ಟಾಚಾರ ವಿರೋಧಿ ನೀತಿಯನ್ನ ತನ್ನ ಕೇಂದ್ರ ಯೋಜನೆಯಾಗಿ ಬಿಂಬಿಸ್ತು. ಅದು ಕೇವಲ ಚುನಾವಣಾ ವಿಷಯವಾಗಿರ್ಲಿಲ್ಲ, ರಾಷ್ಟ್ರೀಯ ಭಾವನೆಯಾಗಿ ಬದಲಾಗಿತ್ತು. ಕೊನೆಗೂ ಮೋದಿ ಗೆದ್ರು, ಕಾಂಗ್ರೆಸ್ ಕುಸಿತು. ಆದ್ರೆ ಹತ್ತು ವರ್ಷಗಳ ಬಿಜೆಪಿ ಆಡಳಿತದ ನಂತರವೂ ಯುಪಿಎ ಹಗರಣಗಳಲ್ಲಿ ಯಾರಿಗೂ ಶಿಕ್ಷೆ ಆಗಿಲ್ಲ ಅನ್ನೋದು ಮಾತ್ರ ವಿಪರ್ಯಾಸ. ಹಾಗಾದ್ರೆ ಅವೆಲ್ಲವೂ ಏನಾಗಿದ್ವು? ಎರಡ್ ಸಾವಿರದ ಹದಿನಾಲ್ಕರ ನಂತರ ಮತ್ತೊಂದು ವಿಚಿತ್ರ ಸಂಭವಿಸೋಕೆ ಶುರುವಾಯಿತು. ತನಿಖೆಗೆ ಒಳಗಾದ ವಿರೋಧ ಪಕ್ಷದ ರಾಜಕಾರಣಿಗಳು ಇದ್ದಕ್ಕಿದ್ದಂತೆ ಬಿಜೆಪಿ ಸೇರಿದ್ರು. ಅವರ ವಿರುದ್ಧದ ಪ್ರಕರಣಗಳು ನಿಗೂಢವಾಗಿ ಮುಚ್ಚಿ ಹೋದ್ವು. ಭಾರತದ ಅತಿದೊಡ್ಡ ಹಗರಣಗಳಲ್ಲಿ ಒಂದಾದ ಶಾರದಾ ಚಿಟ್ಫಂಡ್ ಹಗರಣದಲ್ಲಿನ ಪಾತ್ರಕ್ಕಾಗಿ ಆಗಿನ ಅಸ್ಸಾಂ ಕಾಂಗ್ರೆಸ್ ನಾಯಕ ಹಿಮಂತ ಬಿಸ್ವ ಶರ್ಮಾ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಆದರೆ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಬಿಜೆಪಿ ಸೇರಿದ ನಂತರ ಅವರ ವಿರುದ್ಧ ಯಾವುದೇ ಕ್ರಮ ಜರುಗಲಿಲ್ಲ. ಎನ್ಸಿಪಿ ನಾಯಕ ಅಜಿತ್ ಪವಾರ್ ಅವರು ಮಹಾರಾಷ್ಟ್ರದ ಬೃಹತ್ ನೀರಾವರಿ ಹಗರಣದಲ್ಲಿ ಆರೋಪಿಯಾಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷ ಬದಲಿಸಿ ಬಿಜೆಪಿ ಸರ್ಕಾರ ಸೇರಿದ ನಂತರ ಅವರ ವಿರುದ್ಧದ ಪ್ರಕರಣ ದುರ್ಬಲಗೊಳ್ತು. ಮಾತ್ರವಲ್ಲ, ಕಡೆಗೆ ಮುಚ್ಚೇ ಹೋಯಿತು. ಕಾಂಗ್ರೆಸ್ನ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಚೌಹಾಣ್ ಆದರ್ಶ್ ಹೌಸಿಂಗ್ ಹಗರಣದಲ್ಲಿ ಭಾಗಿಯಾಗಿದ್ರು. ಅದಕ್ಕಾಗಿಯೇ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತೆ ಮಾಡಿತ್ತು ಬಿಜೆಪಿ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡ ನಂತರ ಪ್ರಕರಣಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿತು. ಅಂದಿನಿಂದ ಅದು ಇದ್ದಲ್ಲೇ ಇದೆ. ಹೀಗೆ ಪ್ರಕರಣಗಳಿಂದ ತಪ್ಪಿಸಿಕೊಂಡವರೆಲ್ಲ ಸಾಮಾನ್ಯರಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಹೆವಿಯೆಸ್ಟ್ ರಾಜಕೀಯ ಶಕ್ತಿ ಕೇಂದ್ರವಾಗಿದ್ದವರು, ಕಿಂಗ್ ಮೇಕರ್ಗಳಾಗಿದ್ದವರು. ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬೇಕಾದ ಸಿಬಿಐ ಮತ್ತು ಇಡಿ ಅಂತಹ ಸಂಸ್ಥೆಗಳು ಕೂಡ ಸೆಲೆಕ್ಟಿವ್ ಆಗಿರುವಂತೆ ಕಾಣುತ್ತೆ. ವಿರೋಧ ಪಕ್ಷದ ನಾಯಕರಿಗೆ ಸಮನ್ಸ್ ನೀಡಲಾಗುತ್ತೆ, ಅವರ ಆಸ್ತಿಗಳ ಮೇಲೆ ದಾಳಿ ಮಾಡಲಾಗುತ್ತೆ. ಆದ್ರೆ ಅವರು ಬಿಜೆಪಿ ಸೇರಿದ ನಂತರ ಸಿಬಿಐ, ಇಡಿಗಳು ತಣ್ಣಗಾಗ್ಬಿಡುತ್ತೆ. ಹನ್ನೆರಡು ಲಕ್ಷ ಕೋಟಿ ರೂಪಾಯಿಗಳ ಹಗರಣಗಳು ನಡೆದಿವೆ ಅಂತ ಹೇಳಲಾಗಿತ್ತು. ಆದ್ರೆ ಒಂದು ದಶಕದ ನಂತರವೂ ಒಬ್ಬರೇ ಒಬ್ಬರಿಗೂ ಶಿಕ್ಷೆ ಆಗ್ಲಿಲ್ಲ. ಈಗ ಪ್ರಶ್ನೆ ಯುಪಿಎ ಭ್ರಷ್ಟವಾಗಿತ್ತಾ ಅನ್ನೋದು ಮಾತ್ರವಲ್ಲ, ಬಿಕ್ಕಟ್ಟನ್ನ ಸೃಷ್ಟಿ ಮಾಡುವಲ್ಲಿ, ಜನರ ಕೋಪವನ್ನ ತನ್ನ ಪರವಾದ ಅಸ್ತ್ರವಾಗಿಸುವಲ್ಲಿ ಮತ್ತು ಒಮ್ಮೆ ಶತ್ರು ಅಂತ ಹಣೆಪಟ್ಟಿ ಕಟ್ಟಲ್ಪಟ್ಟ ಅದೇ ಜನರನ್ನ ಸದ್ದಿಲ್ಲದೆ ಕ್ಷಮಿಸುವಲ್ಲಿ ಬಿಜೆಪಿ ಚೆನ್ನಾಗಿಯೇ ಆಡತ್ತಾ ಅನ್ನೋ ಅನುಮಾನವೂ ಅಷ್ಟೇ ದೊಡ್ಡದು. ಇದರೊಂದಿಗೆ ಅರವಿಂದ್ ಕೇಜ್ರಿವಾಲ್ ಅವರನ್ನ ನೆನಪಿಸಿಕೊಳ್ಳೇಬೇಕು. ಅಣ್ಣಾ ಹಜಾರೆ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರದ ಹೆಸರಲ್ಲಿ ದೊಡ್ಡ ಹೋರಾಟಕ್ಕಿಳಿದು ದಿಲ್ಲಿಯಲ್ಲಿ ಕಾಂಗ್ರೆಸ್ ಅನ್ನ ಸೋಲಿಸಿದ್ರು ಕೇಜ್ರಿವಾಲ್. ಇವತ್ತು ಅದೇ ಕೇಜ್ರಿವಾಲ್ ಭ್ರಷ್ಟ ಹಣೆಪಟ್ಟಿ ಪಡೆದು ಸೋತು ಮನೆ ಸೇರಿದ್ದಾರೆ. ಅಣ್ಣಾ ಹಜಾರೆ ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಭಾರತಕ್ಕೆ ಈಗ ಬೇಕಿರೋದು ಶುದ್ಧ ರಾಜಕೀಯ ಮಾತ್ರವಲ್ಲ, ಶುದ್ಧ ನ್ಯಾಯವೂ ಬೇಕಿದೆ. ಕಾಂಗ್ರೆಸ್ ಅಥವಾ ಮತ್ಯಾವುದೋ ಪಕ್ಷದಲ್ಲಿ ಭ್ರಷ್ಟ ಅಂತ ಅನ್ಸ್ಕೊಂಡಿದ್ದವರು ಬಿಜೆಪಿ ಸೇರಿದ ಮಾತ್ರಕ್ಕೆ ಶುದ್ಧರಾಗ್ತಾರೆ, ವಿನಾಯಿತಿ ಪಡಿತಾರೆ ಅಂತಾದ್ರೆ ಅದು ಪ್ರಜಾಪ್ರಭುತ್ವವೇ ಅಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.